ಶ್ರೀ ಮಹಾಗಣಪತೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಮೇ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ವೃಷಭ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೃತಿಕಾ ನಕ್ಷತ್ರ 2, 3, 4ನೇ ಪಾದ, ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರಾ ನಕ್ಷತ್ರ 1, 2ನೇ ಪಾದ ಆಗಿದ್ರೆ ನೀವೆಲ್ಲ ವೃಷಭ ರಾಶಿ ಜಾತಕರು. ಹಾಗಾದ್ರೆ ವೃಷಭ ರಾಶಿ ಜಾತಕರಿಗೆ 1ನೇ ತಾರೀಕು ಮೇ 2024 ಮೇಷರಾಶಿಯಲ್ಲಿರುವಂತಹ ಗುರು ನಿಮ್ಮ ಜನ್ಮ ರಾಶಿಗೆ ಸಂಚಾರ. ಹಾಗಾದ್ರೆ ಗುರು ಗೋಚಾರ ಫಲ ನಾನು ಇಲ್ಲಿ ಹೇಳಲ್ಲ, ಯಾಕೆ ಅಂದ್ರೆ ಗುರು ನಮಗೆ ಲಾಂಗ್ ಟೈಮ್ ರಿಸಲ್ಟ್ ಅನ್ನ ಕೊಡುವಂತ ಗ್ರಹ. ಗುರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಕ್ಕೆ ತಗೊಳ್ಳುವಂತ ಸಮಯ 1 ವರ್ಷ. ಹಾಗಾದ್ರೆ ಒಂದು ಬಚಕ್ರ ಸಂಚಾರ ಆಗ್ಬೇಕಾದ್ರೆ 12 ವರ್ಷ ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರ್ಬೋದು. ಅದಕ್ಕೆ ಗುರು ಜನ್ಮ ರಾಶಿಗೆ ಬಂದಾಗ ಶ್ರೀರಾಮ ಜಾತಕದಲ್ಲಿ ಶ್ರೀರಾಮ ವನವಾಸ ಹೋಗ್ಬೇಕಾಗುವಂತ ಪರಿಸ್ಥಿತಿ ಬರುತ್ತೆ. ಹಾಗೆ ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಬಂದಾಗ ಅನೇಕ ಕಷ್ಟಗಳನ್ನ ನೀವು ಎದುರಿಸಬೇಕಾಗತ್ತೆ, ಅನೇಕ ಪರಿಸ್ಥಿತಿಗಳು ನಿಮ್ಮ ಮೇಲೆ ಬರ್ಬೋದು. ಅದಕ್ಕೆ ಫಸ್ಟು ಈಗ ಅದನ್ನ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಗುರುಬಲ ಅಂತೇಳಿ ನಮ್ಮ ಚಾನಲ್ ಸಪ್ರೇಟ್ ಪ್ಲೇ ಲಿಸ್ಟ್ ಇದೆ, ಅಲ್ಲಿ ನೀವು ನೋಡ್ಕೊಳ್ಳಿ. ಹಾಗಾದ್ರೆ ಈ ತಿಂಗಳು ನಾನು ಹೇಳ್ತಾ ಇರುವಂತ ಮೇನ್ ಸಬ್ಜೆಕ್ಟ್ ಬಂದು ಮೇ ತಿಂಗಳಲ್ಲಿ ಹೇಗಿರುತ್ತೆ. ಮೇ ತಿಂಗಳಲ್ಲಿ ಹಂಗಾರೆ ಬೇರೆ ಬೇರೆ ಗ್ರಹಗಳು ನಿಮ್ಮನ್ನ ಬಲ ಕೊಡುತ್ತಾ? ಯಾಕೆಂದ್ರೆ ಶುಕ್ರ, ಸೂರ್ಯ, ಬುಧ, ಮಂಗಳ ಇವರೆಲ್ಲ ತಿಂಗಳಲ್ಲಿ ನಮ್ಗೆ ಗುರುಬಲ ಇಲ್ಲ ಅಂದ್ರೂ ಕೂಡ ಯಾವ ರೀತಿ ಫಲಗಳನ್ನ ಕೊಡ್ತಾರೆ. ನಿಮ್ಗಾಗ್ಲೇ ಗುರುಬಲ ಈಗಾಗ್ಲೇ ಒಂದು ವರ್ಷದಿಂದ ಗುರುಬಲ ಇಲ್ಲ, ಈಗಲೂ ಕೂಡ ಗುರುಬಲ ಇಲ್ಲ, ಇನ್ನೂ ಒಂದು ವರ್ಷ ಕಷ್ಟ ಇದೆ. ಹಾಗಾದ್ರೆ ಬೇರೆ ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾರ ಮೇ ತಿಂಗಳಲ್ಲಿ ಅನ್ನುವಂಥ ವಿಚಾರವನ್ನ ಈಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. 10ನೇ ತಾರೀಕು ಮೇ 2024 ಬುಧ ಕೂಡ ನಿಮಗೆ ಧನಾಧಿಪತಿ ಮತ್ತು ಪಂಚಮಾಧಿಪತಿಯಾದಂತಹ ಬುಧ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಆಮೇಲೆ 14ನೇ ತಾರೀಕು ಮೇ 2024 ಮೇಷರಾಶಿಯಲ್ಲಿರುವಂತಹ ರವಿ ನಿಮ್ಮ ರಾಶಿ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. 19ನೇ ತಾರೀಕು ಮೇ 2024 ಶುಕ್ರ ವ್ಯಯಭಾವದಲ್ಲಿ ಅಂದ್ರೆ ಮೇಷರಾಶಿಯಿಂದ ನಿಮ್ಮ ಜನ್ಮ ರಾಶಿಗೆ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಇವೆಲ್ಲ ಗ್ರಹಗಳು ಯಾವ ರೀತಿ ಫಲಾನುಫಲವನ್ನ ನಿಮಗೆ ಕೊಡ್ಬೋದು ಅನ್ನುವಂಥ ವಿಚಾರವನ್ನ ಈಗ ನಾನು ಡಿಸ್ಕಸ್ ಮಾಡ್ತೀನಿ. ಹಾಗಾದ್ರೆ ನಿಮಗೆ ಶುಕ್ರ ನಿಮ್ಮ ಜನ್ಮ ರಾಶಿಯ ಅಧಿಪತಿ. ಗುರು ಬಲ ಕೊಡ್ಲಿಲ್ಲ ಅಂದ್ರೆ ಏನಂತೆ, ಗುರುವಿನಂತೆ ಶುಭ ಫಲ, ನಾನು ಏನು ಕಮ್ಮಿ ಇಲ್ಲ ಅಂತ ಶುಭ ಫಲ ಕೊಡುವಂತಹ ಗ್ರಹ ಅಂದ್ರೆ ಶುಕ್ರ. ಶುಕ್ರ ಎಷ್ಟನೇ ಮನೆ ಅಧಿಪತಿ ನಿಮಗೆ? ಆರನೇ ಮನೆ ಅಧಿಪತಿ ಮತ್ತು ನಿಮ್ಮ ಜನ್ಮ ರಾಶಿಯಾಧಿಪತಿ. ಅವಾಗ ನಿಮ್ಗೇನಾಗುತ್ತೆ? ಸರ್ಕಾರದಲ್ಲಿ ಉನ್ನತ ಸ್ಥಾನಮಾನವನ್ನು ಶುಕ್ರ ಕೊಡಿಸಕ್ಕೆ ಇಷ್ಟಪಡ್ತಾನೆ. ಸುಂದರ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಬೆಳೆಸ್ತೀರಿ ನೀವು ಪುರುಷ ಜಾತಕರಾಗಿದ್ದರೆ, ಅಥವಾ ಸ್ತ್ರೀ ಜಾತಕರಾಗಿದ್ದರೆ ಸುಂದರ ಪುರುಷನ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ. ಉಲ್ಲಾಸ ಪಡೆಯೋದಕ್ಕೋಸ್ಕರ ಖರ್ಚನ್ನ ಮಾಡ್ತೀರಿ. ಶಯನಕ್ಕೆ ಸಂಬಂಧಪಟ್ಟ ವಸ್ತುಗಳ ಸಂಬಂಧದಿಂದ ಲಾಭ ಪಡಿತೀರಿ. ದನ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಧನ ಹೂಡಿಕೆಯಿಂದ ಲಾಭವನ್ನ ಗಳಿಸ್ತೀರಿ. ಲಾಂಗ್ ಟೈಮ್ ಬಿಡಿ, ಎಲೆಕ್ಷನ್ ಆದ್ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿರುವಂತ ಹಣಕ್ಕೆಲ್ಲ ಹೆಚ್ಚು ಲಾಭ ಬರುತ್ತೆ. ದಾನ ಧರ್ಮಗಳ ಕಡೆ ನಿಮ್ಮನ್ನ ನೀವು ತೊಡಸ್ಕೊಂತೀರಿ. ವಿಶೇಷವಾಗಿ ಪತ್ನಿ, ವಿವಾಹಿತರು ಅಥವಾ ಇತರರಿಂದ ಶಯನ ಸುಖ ಪಡುವ ಸಾಧ್ಯತೆಗಳಿದೆ ವೃಷಭ ರಾಶಿ ಜಾತಕರು. ನೋಡಿ, ವೃಷಭ ರಾಶಿಯವರಿಗೆ ಶುಕ್ರ ಪ್ರಣಯ, ಲೈಂಗಿಕ ಸುಖ ಇವನ್ನೆಲ್ಲ ಪಾಲು ಕೊಡ್ತಾನೆ ನಿಮ್ಮ ಜನ್ಮ ರಾಶಿಗೆ ಬಂದಾಗ. ಮದ್ಯ ವ್ಯಾಪಾರದಲ್ಲಿ ಧನಲಾಭ, ಸುಗಂಧ ದ್ರವ್ಯ ವ್ಯಾಪಾರದಲ್ಲಿ ಧನಲಾಭ, ವಸ್ತ್ರಗಳು, ಸುಂದರವಾದ ವಸ್ತ್ರಗಳ ಮಾರಾಟ, ಅದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದ್ದು, ಫ್ಯಾಷನ್ ಶೋ, ಫ್ಯಾಷನ್ ಸಂಬಂಧಪಟ್ಟಿದ್ದು. ಈಗೆಲ್ಲ ಫ್ಯಾಷನ್, ಪ್ರಪಂಚ ಎಲ್ಲ ಫ್ಯಾಷನ್. ಈಗ ಪುರುಷರು ಫ್ಯಾಷನ್ ಮಾಡ್ಕೊಂತಾರೆ, ಸ್ತ್ರೀಯರು ಫ್ಯಾಷನ್ ಮಾಡ್ಕೊಂತಾರೆ ಅಲ್ವಾ? ಅದೆಲ್ಲದರಲ್ಲೂ ಕೂಡ ಧನಲಾಭ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಸುಖ ಭೋಗಗಳನ್ನ ಪಡಿತೀರಿ. ಉತ್ತಮವಾದ ವಸ್ತ್ರ, ವಾಹನಗಳಲ್ಲಿ ಓಡಾಡುವಂತಹ ಯೋಗವನ್ನ ಶುಕ್ರ ಕೊಟ್ಬಿಡ್ತಾನೆ. ಅದಕ್ಕೆ ತಿಂಗಳ ಭವಿಷ್ಯದಲ್ಲಿ ನಾನು ಹೇಳೋದು, ಕೆಲವು ಗ್ರಹಗಳು ನೋಡಿ, ಈಗ ಶುಕ್ರ ಗುರು ಜನ್ಮ ರಾಶಿಗೆ ಬಂದ ತಕ್ಷಣ ತುಂಬಾ ಕಷ್ಟ, ಟೈಮ್ ಕೆಟ್ಟೋಯ್ತು ಅಂತೀವಿ. ಆದ್ರೆ ಪ್ರಕೃತಿ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದಕ್ಕೆ ಶುಕ್ರ ನಿಮ್ಮನ್ನ ಕಾಪಾಡ್ತಾನೆ ಈ ತಿಂಗಳು. ವೃಷಭ ರಾಶಿಯವರಿಗೆ ಶುಕ್ರ ಬಲ, ಗುರುಬಲ ಇಲ್ಲ ಅಂದ್ರೂ ಕೂಡ ಶುಕ್ರ ಏನ್ ಮಾಡ್ತಾನೆ, ಫಲವನ್ನ ನಿಮಗೆ ಕೊಟ್ಬಿಡ್ತಾನೆ. ಆದ್ರೆ ಬುಧ ಧನಾಧಿಪತಿ, ವ್ಯಯ, ಹಣ ಬಂದಿದ್ದೆಲ್ಲ ಖಾಲಿ ಆಗ್ತಿರುತ್ತೆ. ಪಂಚಮಾಧಿಪತಿ ವ್ಯಯ, ಹಂಗಾರೆ ನೀವು ಯಾರನ್ನ ಪ್ರೀತಿ ಮಾಡಿಸ್ತಿರ್ತೀರೋ ಅವರಿಂದಲೇ ನಿಮ್ಗೆ ಕಷ್ಟ ಆಗ್ಬೋದು. ಯಾರು ಪುಸ್ತಕ ಪಬ್ಲಿಷ್ ಮಾಡ್ಬೇಕಾದ್ರೆ ಮಾಡಕ್ ಹೋಗ್ಬೇಡಿ. ಯಾರಿಗಾದ್ರೂ ನೀವು ಸಾಲ ಕೊಡ್ಬೇಕಾದ್ರೆ ಶ್ಯೂರಿಟಿ ಹಾಕ್ಬಿಟ್ಟಿರ್ತೀರ, ಅವ್ರು ಸಾಲ ತೀರಿಸ್ಲಿಲ್ಲ ಅಂದ್ರೆ ಯಾರು ತೀರಿಸ್ಬೇಕು? ಯಾರು ಶ್ಯೂರಿಟಿ ಹಾಕಿದ್ರು ಅವ್ರು ತೀರಿಸ್ಬೇಕಾಗುವಂತ ಪ್ರಸಂಗ ನಿಮಗೆ ಬರುವ ಸಾಧ್ಯತೆ ಇದೆ. ಸುಮ್ನೆ ವೈಮನಸ್ಯ ಆಗೋದು, ಅಪಮಾನಗಳಾಗೋದು, ದುಡ್ಡು ಧನ ನಷ್ಟ ಹೆಂಗಾಗತ್ತೆ? ಅದೇ ಯಾರಿಗೋ ನೀವು ಶ್ಯೂರಿಟಿ ಹಾಕ್ಬಿಟ್ಟು ಅವ್ರ ಸಾಲ ಕಟ್ಟಲ್ಲ, ನೀವು ಕಟ್ಟಬೇಕಾಗಿ ಬರುವಂತ ಪರಿಸ್ಥಿತಿ. ಗುಪ್ತ ಶತ್ರುಗಳು ಬಹಳ ತೀವ್ರವಾಗಿ ತೊಂದರೆ ಕೊಡುವ ಸಾಧ್ಯತೆ ಇದೆ.
ಬುಧ ಮಹಾದಶೆ ನಡೀತಾ ಇದ್ರೆ ನಿಮ್ಮ ಪತಿ ಮೇಲೆ, ನೀವು ಸ್ತ್ರೀ ಜಾತಕರಾಗಿದ್ರೆ ಅಥವಾ ನೀವು ಪುರುಷ ಜಾತಕರಾಗಿದ್ರೆ ನಿಮ್ಮ ಪತ್ನಿಯ ಮೇಲೆ ವೈಮನಸ್ಯ. ಯಾಕೆ ವೈಮನಸ್ಯ ಬರುತ್ತೆ? ತಪ್ಪಾದ ತಿಳುವಳಿಕೆ, ಅನುಮಾನ ಅನ್ನೋದು ಇರಬಾರದು ಅಲ್ವಾ? ಅದರಿಂದ ಏನಾಗುತ್ತೆ? ವೈಮನಸ್ಯ ಉಂಟಾಗುತ್ತೆ. ಸಂಬಂಧಿಕರ ಜೊತೆ ವೈಮನಸ್ಯ ಉಂಟಾಗುತ್ತೆ. ಗುರಿ ಇಲ್ಲದೆ ತಿರುಗಾಟ ಜಾಸ್ತಿ ಆಗುತ್ತೆ. ವೃಷಭ ರಾಶಿಯವರು ಬುಧ ಸೂಕ್ಷ್ಮ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರು ಬುಧ ಶುಭ ಫಲಗಳನ್ನ ನಿಮಗೆ ಕೊಡಲ್ಲ, ಎಚ್ಚರ. ಹಾಗಾದ್ರೆ ಕುಜ ಏಕಾದಶ ಸ್ಥಾನದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರಿಗೆ ಒಳ್ಳೆ ಸ್ಥಾನಮಾನ ಸಿಗುತ್ತೆ. ಎಲೆಕ್ಷನ್ ಆದ್ಮೇಲೆ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ನಿಮಗೆ ಸ್ಥಾನಮಾನ ಸಿಗುತ್ತೆ. ವಿವಾಹ ಸಮಯ, ಗುರುಜಿ ನೀವು ವಿವಾಹ ಸಮಯ ಅಂದ್ರೆ ಕುಜನು ವಿವಾಹಕ್ಕೆ ಕಾರಕ ಗ್ರಹ. ಕುಜ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪತಿಯನ್ನ ನಾವು ತಗೋಬೇಕಾದ್ರೆ, ಒಳ್ಳೆ ಗಂಡ ಸಿಗ್ಬೇಕಾದ್ರೆ ಕುಜ ಚೆನ್ನಾಗಿರ್ಬೇಕು. ಸ್ನೇಹಿತರ ಮುಖಾಂತರ ಲಾಭ, ಸಹೋದರ ಸಹೋದರಿಯರಿಂದ ಲಾಭ, ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ. ಅದೇ ಮಾರಕಾಧಿಪತಿ ದಶೆ ನಡೀತಾ ಇದ್ರೆ ನಿಮಗೆ ಮರಣವನ್ನ ಸೂಚಿಸ್ತಾನೆ. ಅದಕ್ಕೆ ಬಹಳ ಎಚ್ಚರವಾಗೂ ಇರಬೇಕು, ನಿಮ್ಮ ಜಾತಕಗಳನ್ನ ತೋರಿಸ್ಬೇಕು. ಇವೆಲ್ಲ ಗುರು ಚೇಂಜ್ ಆಗುವಂತ ಟೈಮು. ಕಲಹಗಳಲ್ಲೂ ಕೂಡ ನಿಮಗೆ ಜಯ ಕೊಟ್ಬಿಡ್ತಾನೆ ಕುಜ. ಆದ್ರೆ ಮಾರಕಾಧಿಪತಿ ದಶೆ ಆಗಿರಬಾರ್ದು ನಿಮ್ಮ ಜನ್ಮ ಜಾತಕದಲ್ಲಿ. ಅದಕ್ಕೆ ನಿಮ್ಮ ಜನ್ಮ ಜಾತಕವನ್ನ ನೀವು ತೋರಿಸಿದಾಗ ಇನ್ನು ಪರ್ಫೆಕ್ಟ್ ಆಗಿ ಪ್ರಿಡಿಕ್ಷನ್ ಅನ್ನ ಕೊಡಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಸೂರ್ಯ ಜನ್ಮ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ 14ನೇ ತಾರೀಕು ಅಂದ್ರೆ ಕಣ್ಣುಗಳಿಗೆ ತೊಂದರೆ ಆಗ್ಬೋದು, ಕೂದಲುಗಳು ಉದುರ್ಬೋದು, ಮುಖ ಲಕ್ಷಣ ಕಾಣದೇ ಇರ್ಬೋದು, ಮುಖದಲ್ಲಿ ಏನಾದ್ರೂ ಗುರುತುಗಳು ಬರುತ್ತಲ್ಲ, ಸ್ಕಿನ್ ಡಾಕ್ಟರ್ಗೆ ಹೋಗಿ ತೋರಿಸ್ಬೇಕಾಗುತ್ತೆ, ಪಿಂಪಲ್ಸ್ಗಳು ಬರೋದು, ಈ ತರ ಚರ್ಮ ವ್ಯಾಧಿ ಉಂಟಾಗುವಂಥದ್ದು. ಲಾಯರ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ, ನಿಮ್ಮ ಸೋದರ ಮಾವನಿಗೂ ಕೂಡ ಟೈಮ್ ಚೆನ್ನಾಗಿರಲ್ಲ, ಆಡಿಟರ್ಗಳಿಗೆ, ಅಕೌಂಟೆಂಟ್ಗಳಿಗೆ ಒಳ್ಳೆ ಟೈಮ್ ಇರಲ್ಲ, ಸ್ಕಿನ್ ಡಾಕ್ಟರ್ಗಳಿಗೂ ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ. ಪ್ರಿಯ ವೀಕ್ಷಕರೇ, vrushabha rashi may 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ವಿಡಿಯೋನ ಶೇರ್ ಮಾಡಿ. ಜ್ಯೋತಿಷ್ಯದ ಬೆಳಕು ಇದು, ಜ್ಞಾನದ ಬೆಳಕು. ಅದಕ್ಕೆಲ್ಲರೂ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.